ಅವತ್ತು ಮುಖ್ಯಮಂತ್ರಿಗಳು ಆಗ್ಲಾರ್ದಂತ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದರು. ಅವತ್ತು ಸನ್ಮಾನ್ಯ ಯಡಿಯೂರಪ್ಪರು ಕೂಡ ಮುಖ್ಯಮಂತ್ರಿ ಆಗಿದ್ರು. ಅವತ್ತು ನಾನು ಕೂಡ ವಿಧಾನಸೌಧದಲ್ಲಿದ್ದೆ. ಅವತ್ತು ಆ ರೆಡ್ಡಿ ಕುಟುಂಬದ ವಿರುದ್ಧವಾಗಿ ಸದನದಲ್ಲಿ ಸಿದ್ದರಾಮಯ್ಯ ಸಾಹೇಬರವರು ತೊಡೆತಟ್ಟಿ ಅವತ್ತು ಬೆಂಗಳೂರಿನಿಂದ ಬಳ್ಳಾರಿ ತನಕ ಕೂಡ ಪಾದಯಾತ್ರೆಯನ್ನು ಮಾಡ್ಕೊಂತ ಬಂದರು. ಇವತ್ತು ಅವರೇ ಪಕ್ಷದ ಶಾಸಕರಾದಂಥ nara bharath reddy ಅವರು ನಮ್ಮ ಮೇಲೆ ಇವತ್ತು ಗುಂಡಾರಿಸುವಂತ ಕೆಲಸ ಮಾಡಿದ್ದಾರೆ. ಇದಕ್ಕಿನ್ನ ನಾವು ಏನು ಹೇಳಬೇಕಂದೇಳಿ ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಅವ್ರದೇ ಪಕ್ಷದ ಶಾಸಕರಾದಂಥ nara bharath reddy ಅವರು ಅಂಗರಕ್ಷಕರು ಅವರೆಲ್ಲರೂ ಕೂಡ ಸೇರಿಸಿಕೊಂಡು ನಮ್ಮ ಕಾರ್ಯಕರ್ತರ ಮೇಲೆ, ನಮ್ಮ ಮೇಲೆ ಇವತ್ತು ಗುಂಡಾರಿಸುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಅವತ್ತು ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಳ್ಳಾರಿ ತನಕ ಕೂಡ ಬೆಂಗಳೂರಿಂದ ಪಾದಯಾತ್ರೆಯನ್ನು ಮಾಡಿದ್ರು. ಎದಕ್ಕೋಸ್ಕರವಾಗಿ ಮಾಡಿದ್ರು? ಅಕ್ರಮ ಗಣಿಗಾರಿಕೆ ಆಗ್ತಾ ಇದೆ, ರಿಪಬ್ಲಿಕ್ ಆಫ್ ಬಳ್ಳಾರಿ ಅನ್ನಂತ ಒಂದು ಮಾತನಾಡಿ ಅವರು ಸಿದ್ದರಾಮಯ್ಯನವರು ಅವರು ಎಲ್ಲರೂ ಕೂಡ ಸೇರಿಕೊಂಡು ಪಾದಯಾತ್ರೆಯನ್ನು ಮಾಡಿದ್ರು. ಇವತ್ತು ಅವ್ರ ಪಕ್ಷದ ಶಾಸಕರಾದಂತ nara bharath reddy ಅವರ ದುರ್ವರ್ತನೆಯಿಂದ ಇದ್ರ ಬಗ್ಗೆ ಇದು ಇದ್ರ ಬಗ್ಗೆ ಯಾಕೆ ಸಹಕಾರವನ್ನು ಕೊಡ್ತಾ ಇದ್ದಾರೆ ಅನ್ನೋಂಥ ವಿಚಾರವನ್ನು ಕೂಡ ಅವ್ರು ಹೇಳಬೇಕಾಗಿದೆ. ಅವತ್ತು ಮುಖ್ಯಮಂತ್ರಿಗಳು ಆಗ್ಲಾರ್ದಂತ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದರು. ಅವತ್ತು ಸನ್ಮಾನ್ಯ ಯಡಿಯೂರಪ್ಪರು ಕೂಡ ಮುಖ್ಯಮಂತ್ರಿ ಆಗಿದ್ರು. ಅವತ್ತು ನಾನು ಕೂಡ ವಿಧಾನಸೌಧದಲ್ಲಿದ್ದೆ. ಅವತ್ತು ಆ ರೆಡ್ಡಿ ಕುಟುಂಬದ ವಿರುದ್ಧವಾಗಿ ಸದನದಲ್ಲಿ ಸಿದ್ದರಾಮಯ್ಯ ಸಾಹೇಬರವರು ತೊಡೆತಟ್ಟಿ ಅವತ್ತು ಬೆಂಗಳೂರಿನಿಂದ ಬಳ್ಳಾರಿ ತನಕ ಕೂಡ ಪಾದಯಾತ್ರೆಯನ್ನು ಮಾಡ್ಕೊಂತ ಬಂದರು. ಇವತ್ತು ಅವರೇ ಪಕ್ಷದ ಶಾಸಕರಾದಂಥ nara bharath reddy ಅವರು ನಮ್ಮ ಮೇಲೆ ಇವತ್ತು ಗುಂಡಾರಿಸುವಂತ ಕೆಲಸ ಮಾಡಿದ್ದಾರೆ. ಇದಕ್ಕಿನ್ನ ನಾವು ಏನು ಹೇಳಬೇಕಂದೇಳಿ ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಅವ್ರದೇ ಪಕ್ಷದ ಶಾಸಕರಾದಂಥ nara bharath reddy ಅವರು ಅಂಗರಕ್ಷಕರು ಅವರೆಲ್ಲರೂ ಕೂಡ ಸೇರಿಸಿಕೊಂಡು ನಮ್ಮ ಕಾರ್ಯಕರ್ತರ ಮೇಲೆ, ನಮ್ಮ ಮೇಲೆ ಇವತ್ತು ಗುಂಡಾರಿಸುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಅವತ್ತು ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಳ್ಳಾರಿ ತನಕ ಕೂಡ ಬೆಂಗಳೂರಿಂದ ಪಾದಯಾತ್ರೆಯನ್ನು ಮಾಡಿದ್ರು. ಎದಕ್ಕೋಸ್ಕರವಾಗಿ ಮಾಡಿದ್ರು? ಅಕ್ರಮ ಗಣಿಗಾರಿಕೆ ಆಗ್ತಾ ಇದೆ, ರಿಪಬ್ಲಿಕ್ ಆಫ್ ಬಳ್ಳಾರಿ ಅನ್ನಂತ ಒಂದು ಮಾತನಾಡಿ ಅವರು ಸಿದ್ದರಾಮಯ್ಯನವರು ಅವರು ಎಲ್ಲರೂ ಕೂಡ ಸೇರಿಕೊಂಡು ಪಾದಯಾತ್ರೆಯನ್ನು ಮಾಡಿದ್ರು. ಇವತ್ತು ಅವ್ರ ಪಕ್ಷದ ಶಾಸಕರಾದಂಥ nara bharath reddy ಅವರ ದುರ್ವರ್ತನೆಯಿಂದ ಇದ್ರ ಬಗ್ಗೆ ಇದು ಇದ್ರ ಬಗ್ಗೆ ಯಾಕೆ ಸಹಕಾರವನ್ನು ಕೊಡ್ತಾ ಇದ್ದಾರೆ ಅನ್ನೋಂಥ ವಿಚಾರವನ್ನು ಕೂಡ ಅವ್ರು ಹೇಳಬೇಕಾಗಿದೆ.